ಬೆಂಗಳೂರು ಭಯಂಕರವಾಗಿ ಬೆಳೀತಾ ಇದೆ. ಅಂತಹ ಮಹಾನಗರಕ್ಕೆ ಈಗ ಕುಡಿಯುವ ನೀರು ಸರಬರಾಜು ಮಾಡೋದೇ ದೊಡ್ಡ ಸವಾಲು. ಅದೇ ಕಾರಣಕ್ಕೆ ಸರ್ಕಾರದ ಕಣ್ಣು ಶರಾವತಿಯ ನದಿಯ ಮೇಲೆ ಬಿದ್ದಿದೆ. ಇದಕ್ಕೆ ಕಾರಣ ಅಂತಾರಾಜ್ಯ ವಿವಾದಗಳು ಇಲ್ಲದೇ ಇರೋದು. ರಾಜ್ಯದಲ್ಲಿಯೇ ಹುಟ್ಟಿ ರಾಜ್ಯದಲ್ಲಿಯೇ ಶರಾವತಿ ನದಿ ಸಮುದ್ರ ಸೇರುತ್ತದೆ. ಇಂತಹ ನದಿಯಿಂದ ನೀರೆತ್ತಿಕೊಂಡು ಬಂದು ಬೆಂಗಳೂರಿಗೆ ಸರಬರಾಜು ಮಾಡುವ ಹನ್ನೆರಡು ಸಾವಿರ ಕೋಟಿ ವೆಚ್ಚದ ಯೋಜನೆಯನ್ನ ರೂಪಿಸಲಾಗಿದೆ. ರಾಜ್ಯದ ಅತ್ಯಂತ ಅಪರೂಪದ ಸಿಂಗಲಿಕ ಅರಣ್ಯ ಒಳಗೊಂಡಂತೆ ಮಹತ್ವದ ಜೀವಸಂಕುಲ, ಸಾವಿರಾರು ಎಕರೆ ಕಾಡು, ರೈತರ ಜಮೀನು ಈ ಯೋಜನೆಯಿಂದ ನಾಶವಾಗಲಿದೆ ಅನ್ನೋದು ಪರಿಸರ ಪ್ರೇಮಿಗಳ ಮಾತು. ಅಲ್ಲದೆ ಈಗಾಗಲೇ ನಡೀತಾ ಇರುವ ಎತ್ತಿನಹೊಳೆ ಯೋಜನೆಯ ಬಗ್ಗೆ ಅಪಸ್ವರ ಎದ್ದಿದೆ. ಸಕಲೇಶಪುರ ಸುತ್ತಮುತ್ತ ಗುಡ್ಡ ಕುಸಿತ ಸಂಭವಿಸಿದೆ. ಅದು ಅಲ್ಲದೆ ವಯನಾಡು ದುರಂತ ಇನ್ನೂ ಕಣ್ಮುಂದೆಯೇ ಇದೆ. ಶಿರೂರು ದುರಂತ ನಿಮಗೆ ಗೊತ್ತೇ ಇದೆ ಅಲ್ವಾ? ಪರಿಸರಕ್ಕೆ ಪೂರಕವಾದ ಯೋಜನೆಗಳನ್ನು ರೂಪಿಸಬೇಕು. ಅದನ್ನ ಬಿಟ್ಟು ಹಣದ ಹೊಳೆ ಹರಿಸಿ ಪಶ್ಚಿಮ ಘಟ್ಟದ ಪ್ರಾಕೃತಿಕ ರಚನೆಯನ್ನೇ ಬುಡಮೇಲು ಮಾಡುವ ಬದಲು ಪರ್ಯಾಯ ಯೋಜನೆ ರೂಪಿಸಿ ಅಂತ ಪ್ರಗತಿಪರ ಹೋರಾಟಗಾರರು, ಪರಿಸರ ಹೋರಾಟಗಾರರು, ವಿಜ್ಞಾನಿಗಳು ರಾಜ್ಯ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದಾರೆ. ಒಂದು ವೇಳೆ ಈ ಯೋಜನೆ ಜಾರಿ ಮಾಡಲು ಸರ್ಕಾರ ಮುಂದಾದ್ರೆ ಮಲೆನಾಡಿನಲ್ಲಿ ಹೋರಾಟಗಳು ಆರಂಭವಾಗೋದ್ರಲ್ಲಿ ಎರಡು ಮಾತಿಲ್ಲ.